ಸ್ನೇಹಿತರೆ, ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಗೂಗಲ್ ಅಕೌಂಟ್ ಪಾಸ್ವರ್ಡ್ ಏನಾದರೂ ಮರ್ತೋಗಿದ್ರೆ ನೀವು ಅದನ್ನು ಹೇಗೆ ರಿಕವರ್ ಮಾಡ್ಕೋಬೋದು ಅಂತ ನಾನೀಗ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ಸ್ನೇಹಿತರೆ ಸ್ನೇಹಿತರೆ ಈಗ ನೀವು ಮೊದಲು ನಿಮ್ಮ ಗೂಗಲ್ ಅಕೌಂಟನ್ನು ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಅಥವಾ ನಿಮ್ಮ ಒಂದು ಡೆಸ್ಕ್ಟಾಪ್ನಲ್ಲಿ ನೀವು ಲಾಗಿನ್ ಮಾಡೋದಕ್ಕೆ ಅಂತ ಹೋಗ್ತೀರಾ. ಅಲ್ಲಿ ನೀವು ಮೊದಲು ನಿಮ್ಮ ಒಂದು ಇಮೇಲ್ I ಡಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ಒಂದು ಇಮೇಲ್ I D ಅಥವಾ ಒಂದು ಜಿಮೇಲ್ I ಡಿಯನ್ನು ನೀವು ಎಂಟರ್ ಮಾಡ್ತೀರಾ. ಅದಾದಮೇಲೆ ನೀವು ನೆಕ್ಸ್ಟ್ ಬಟನನ್ನು ಟ್ಯಾಪ್ ಮಾಡ್ತೀರಾ. ಸ್ನೇಹಿತರೆ, ನೀವು ನೆಕ್ಸ್ಟ್ ಬಟನನ್ನು ಟ್ಯಾಪ್ ಮಾಡಿದಾದಮೇಲೆ ನಿಮ್ಮ ಒಂದು ಜಿಮೇಲ್ ಅಕೌಂಟು ನಿಮ್ಮ ಜಿಮೇಲ್ ಅಕೌಂಟ್ನ ಪಾಸ್ವರ್ಡನ್ನು ನಿಮ್ಮ ಹತ್ರ ಕೇಳುತ್ತೆ. ಆದರೆ ನಿಮಗೆ ನಿಮ್ಮ ಒಂದು ಪಾಸ್ವರ್ಡ್ ಗೊತ್ತಿರೋಲ್ಲ ಸ್ನೇಹಿತರೆ. ಆಗ ನಾವು ನಮ್ಮ ಪಾಸ್ವರ್ಡನ್ನು ನಾವು ಎಂಟರ್ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾವು ಟ್ರೈ ಎ ಡಿಫ್ರೆಂಟ್ ಕ್ವಶನ್ ಅಂತ ಇರುತ್ತೆ, ಆ ಒಂದು ಆಪ್ಷನನ್ನು ನಾವಿಲ್ಲಿ ಟ್ಯಾಪ್ ಮಾಡಿದ್ರೆ ನಮಗೆ send text message or get a call ಅಂತ ಬರುತ್ತೆ ಸ್ನೇಹಿತರೆ. ಆದರೆ ಈಗ ನಾನಿಲ್ಲಿ ಸೆಂಡ್ ಎ ಟೆಕ್ಸ್ಟ್ ಮೆಸೇಜ್ ಅನ್ನೋದನ್ನ ನಾನೀಗ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಈ ಸೆಂಡ್ ಎ ಟೆಕ್ಸ್ಟ್ ಮೆಸೇಜ್ ಅನ್ನೋದನ್ನ ಸೆಲೆಕ್ಟ್ ಮಾಡೋ ಮೂಲಕ ಒಂದು ನನ್ನ ಜಿಮೇಲ್ ಅಕೌಂಟ್ನಲ್ಲಿ ರಿಜಿಸ್ಟರ್ ಆಗಿರತಕ್ಕಂತಹ ಒಂದು ನನ್ನ ಮೊಬೈಲ್ ನಂಬರ್ಗೆ ಒಂದು ಎಸ್ ಎಮ್ ಎಸ್ ಬರುತ್ತೆ ಸ್ನೇಹಿತರೆ. ಆ ಒಂದು ಎಸ್ ಎಮ್ ಎಸ್ನಲ್ಲಿ ನಮಗೆ ಬರುವಂತಹ ಸ್ನೇಹಿತರೆ ಒಂದು ನಂಬರನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾವಿಲ್ಲಿ ನಮ್ಮ ಒಂದು ನಂಬರನ್ನು ಇಲ್ಲಿ ಎಂಟರ್ ಮಾಡಿದಾದ್ಮೇಲೆ ಈ ಒಂದು ಜಿಮೇಲ್ ಅಕೌಂಟು ನಮ್ಮ ಒಂದು ಹೊಸ ಪಾಸ್ವರ್ಡನ್ನು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಯಾವ ಪಾಸ್ವರ್ಡ್ ಇಷ್ಟ ಆಗುತ್ತೋ ಒಟ್ಟು ಎರಡು ಬಾರಿ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ನಿಮಗೆ ಇಷ್ಟ ಬಂದಂತಹ ಒಂದು ಹೊಸ ಪಾಸ್ವರ್ಡನ್ನು ಒಟ್ಟು ಎರಡು ಬಾರಿ ನೀವು ಎಂಟರ್ ಮಾಡಿದ್ದಾದ್ಮೇಲೆ ನಿಮ್ಮ ಒಂದು ಜಿಮೇಲ್ನ ಒಂದು ಹೊಸ ಪಾಸ್ವರ್ಡ್ ಸೆಟ್ ಆಗುತ್ತೆ ಸ್ನೇಹಿತರೆ. ನೀವು ಈ ಒಂದು ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಿದ್ದಾದ್ಮೇಲೆ ನೀವು ಇನ್ಮುಂದೆ ಇದೇ ಒಂದು ಪಾಸ್ವರ್ಡನ್ನು ನೀವು ಮತ್ತೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಏನಾದರೂ ನೀವು ಈ ಒಂದು ಪಾಸ್ವರ್ಡನ್ನು ನೀವು ಮರ್ತೋದ್ರೆ ನೀವು ಮತ್ತೆ ಹೀಗೆ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಅಥವಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.